ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮಂಜುನಾಥ್ ಅಂತ.
ಎಷ್ಟು ವರ್ಷಗಳಿಂದ ನೀವು ಒಂದು ಗ್ರಾಮದಲ್ಲಿ ಇದ್ದೀರಾ?
ಇಲ್ಲಿ ಈ ಗ್ರಾಮದಲ್ಲಿ ಹದಿನೈದು ಇಪ್ಪತ್ತು ವರ್ಷ ಆಯ್ತು.
ಹಾ
ಇಪ್ಪತ್ತು ವರ್ಷದಿಂದ ಇರ್ಬೇಕಾದ್ರೆ ಫಸ್ಟ್ ಲಿಂಬಾವಳಿ ಅವರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತಾ.
ಹಾ
ನಾನು ಫಸ್ಟ್ ಎಮ್ ಎಲ್ ಎ ಆದಾಗ ಪೇಪರ್ಸ್ ಕೊಡ್ತೀನಿ ಅಂತ ಊರಿಗೆ ಬೆಂಬಲ ಕೊಟ್ಟು ಊರೆಲ್ಲ ಮೆಚ್ಚುಗೆ ಆಡಿದ್ರು.
ಹಾ ಹಾ ಬಿಜೆಪಿ ಕಾರ್ಯಕರ್ತ.
ನಾನು ಕಾರ್ಯಕರ್ತ ಸರ್, ಬಿಜೆಪಿ ಕಾರ್ಯಕರ್ತ ಕಾರ್ಯಕರ್ತ ಈಗಿಲ್ಲ.
ಈಗ್ಲೂ ಸಹ ನೀವು ಅದೇನಾ? ಈಗಿಲ್ಲ.
ಹದಿನೈದು ವರ್ಷ ನಮ್ಮೂರಿಗೆ ತಿರುಗಿ ಮಕ ಕೂಡ ನೋಡ್ತಾರೆ ಹಾಕಿರ್ಲಿಲ್ಲ. ಒಂದ್ ಕೇಸ್ ಪೇಪರ್ ಆಗುತ್ತೆ, ಯಾರೋ ಒಂದು ಜವಾಬ್ದಾರಿ ತಗೋಬೇಕಾಗಿತ್ತು, ತಗೊಂಡಿಲ್ಲ.
ಹಾ ಹೌದು.
ಅದು ಹಂಗೆ ಪೆಂಡಿಂಗ್ ಇದೆಯಾ.
ಹ್ಮ್
ಸುಮ್ಮನೆ ಮನೇಲಿ ಯಾವ ಕಾರ್ಯಕರ್ತನೂ ಬೇಡ, ನಮ್ ಕೆಲಸ ಆಯ್ತು.
ಹ್ಮ್ ಹ್ಮ್ ಎಷ್ಟ್ ದಿನ ಆಯ್ತು ಸರ್ ನೀವು ಅದನ್ನ ಜಾಬ್ನ ಇದ್ ಮಾಡಿ ಕಾರ್ಯಕರ್ತನಿಂದ ಆಚೆ ಬಂದು ಅಂತ?
ಇವನು ಮೊನ್ನೆ ಗಂಟೆ ಈ ನಡುವೆ ಇತ್ತೀಚೆಗೆ ಐದು ವರ್ಷದಿಂದ ಇತ್ತೀಚೆಗೆ ನಾವು ಯಾಕೆ ಅವ್ರು ಏನಾದ್ರು ಮಾಡ್ತಾರೆ, ಯಾರನ್ನ ಗೆಲ್ಲಿ ಯಾರನ್ನ ಹೋಗಲ್ಲ, ನಮ್ಗೆ ಬೇಕಾದ ಅಧಿಕಾರಿ ಓಟ್ ಹಾಕ್ತಾರೆ.
ಇತ್ತೀಚೆಗೆ ನೀವ್ ಹೇಳ್ತಿರೋದು ಭರವಸೆಗಳನ್ನ ಕೊಡ್ತಾ ಇದ್ದಾರೆ ಅಷ್ಟೇ, ಆದ್ರೆ ಈ ಕೊಟ್ಟೇ ಇಲ್ಲ ಅನ್ನೋದು.
ಬರ ಹಾ ಇನ್ನೆಷ್ಟು ಇನ್ನೆಷ್ಟು ವರ್ಷ ಆಡ- ಆಡಳಿತ ಆಡ್ತಾರೆ ಅವ್ರು ರಿಟೈರ್ಡ್ ಆಗ್ತಾರೆ, ಇನ್ಯಾಕೆ ಕೊಡ್ತಾರೆ?
ಹಾ ಹಾ
ಸುಮ್ ಸುಮ್ನೆ ಕೊಡ್ಬೇಕಾದ್ರೆ ಕೊಡ್ಬೇಕಾಗಿತ್ತು.
ಹ್ಮ್
ಅವರು ಹಳೆ ಒಂದು ಚಿಕ್ಕ ಅಲ್ಲಿ ಚಿಕ್ಕ ಗ್ರಾಮ ಅಂದ್ಬಿಟ್ಟು ಹಿಂದೆ ಮರ್ತೋಗೋದಲ್ಲ, ಡೆವಲಪ್ ಬೇರೆ ಕಡೆ ಮಾಡೋದಲ್ಲ, ಇದನ್ನು ಹಿಂದಿರುಗಿ ನೋಡ್ಬೇಕಾಗಿತ್ತು ಯಾರೋ ಅವ್ರು.
ಹ್ಮ್ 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 ಹೌದು.
ಅದನ್ನ ನೋಡಿದ್ರೆ ಅವ್ರಿಗೂ ಒಂದು ಬಡ ನಮ್ಮಂತ ಇಲ್ಲಿರೋ ಸುಮಾರು ಜನ ಬಡದ್ರೆ ನಾನು ಒಬ್ಬ, ಅದರಲ್ಲಿ ಅವ್ರಿಗೆ ಅಭಿ- ಅಭಿಮಾನ ಕೊಟ್ಟು ಜನಗಳು ಬೆಂಬಲ ಮಾತಾಡೋದು.
ಹ್ಮ್ ಹ್ಮ್ ಹ್ಮ್
ಈಗ ಮಾತಾಡೋಕೆ ಚಾನ್ಸೇ ಇಲ್ಲ ಅವ್ರ.
ಹ್ಮ್
ಅದು ನಾವು
ಸೊ ನೀವು ಮೂಲತಃ ಒಂದು ಇಪ್ಪತ್ತು ವರ್ಷಗಳಿಂದ ನೀವು ಇಲ್ಲೇ ಇದ್ದೀರಿ.
ಹಾ ಇಲ್ಲ ಇಲ್ಲ, ಹದಿನೈದು ವರ್ಷ ಬಿಜೆಪಿ ಕಾರ್ಯಕರ್ತ, ಹದಿನೈದು ವರ್ಷ.
ಹದಿನೈದು ಹದಿನೈದು ವರ್ಷ ನೀವು ಬಿಜೆಪಿ.
ಈಗಿಲ್ಲ.
ಈಗ ಇನ್ನೇನಾದ್ರೂ ಸಮಸ್ಯೆಗಳಿದೆಯಾ ಸರ್ ಇದನ್ನ ಹೊರತುಪಡಿಸಿ ಈ ಒಂದು ಗ್ರಾಮದಲ್ಲಿ?
ಈಗ ಇಲ್ಲೇ ಸಣ್ಣ ಪುಟ್ಟ ಇವರೆಲ್ಲ ಸಣ್ಣ ಪುಟ್ಟ ಕಸ ಗಿಸ ಎಲ್ಲ ಮೆಂಬರ್ ಕೆಲಸ ಕ್ಲೀನ್ ಮಾಡ್ಕೊಂಡು ಅವೆಲ್ಲ ಏನಿಲ್ಲ.
ಹಾ ಪೇಪರ್.
ಪೇಪರ್ಸ್ ಮೇನ್ ಊರಲ್ಲಿ ಪೇಪರ್ಸ್ ಮೇನ್ ಹೆಡ್ಲೈನ್ಸ್ ಹೆಡ್ ಶೀಲ್ ಇದ್ದಂಗೆ ಅದೊಂದು ಪರಿಹಾರ ಕೊಟ್ಟ ಎಲ್ಲರೂ ಡೆವಲಪ್ ಆಗ್ತಾರೆ.
ಈ ಊರ್ನಲ್ಲಿ ವಾ- ವಾಸ ಮಾಡುವಂತ ಯಾರಿಗೂ ಪೇಪರ್ಸ್ ಅಲ್ಲ ನೀವು?
ಪೇಪರ್ಸ್ ಆಗ ಏನೋ ನೈನ್ ಟೆನ್ ಅದೆಲ್ಲ ಕೆಲಸ ಬರ್ತಿತ್ತು ಪೇಪರ್ಸ್.
ಹಾ
ಈಗ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಎಲ್ಲ ಸಲ್ಲೆನ್ನು ತಲೆ ಮೇಲೆ ಟೊಪ್ಪಿ ಹೊಡೆಯೋದು ಇರೋದು ಬಿಟ್ಟು ಬರೋದು.
thank you thank you Vega news ಜೊತೆ ಮತ್ತೆ ನೋಡಿ, ಸುಮಾರು ಇಪ್ಪತ್ತು ವರ್ಷಗಳಿಂದ ಅವರು ಆ ವಾಸ ಮಾಡ್ತಿದಾರಂತೆ.
ಹೇಳು, ಈಗ ನಮ್ಮ ಹೆಸರು ಹೇಳು.
ಹದಿನೈದು ವರ್ಷಗಳು ಬಿಜೆಪಿ ಕಾರ್ಯಕರ್ತರು ಸಹ ಆಗಿದ್ರಂತೆ.
ಯಾವ.
ಈಗ ಇತ್ತೀಚೆಗೆ ಐದು ವರ್ಷಗಳ ಹಿಂದೆ ಅವರು ಈ ಒಂದು ಬಿಜೆಪಿ ಕಾರ್ಯಕರ್ತರಿಂದ ರಾಜೀನಾಮೆ ತಗೊಂಡು ಇದೀಗ ಮುಖ್ಯವಾಗಿ ಕೇವಲ ಭರವಸೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಅವರು ಹೇಳ್ತಿದ್ರೆ ಅವರ ಒಂದು ಸಮಸ್ಯೆಗಳು.